ಹೋಗಿದ್ರೆ ತಪ್ಪೇನು?
ತಪ್ಪೇನಿಲ್ಲ.
ಮನೆ ಹತ್ತಿರ ಆರ್ ಎಸ್ ಎಸ್ ಶಾಖೆ ನಡೀತಾ ಇದೆ, ಬೊಕ್ಕಬಣ್ಣ ಶಾಲೆ ಗ್ರೌಂಡ್ನಲ್ಲಿ. ಹುಡುಗ ನಾನು, ಅಲ್ಲಿ ಅವರು ಬೇರೆ ಬೇರೆ ಆಟ ಎಲ್ಲ ತೋರಿಸ್ತಿದ್ರು, ನಾನು ಕೂಡ ಅದರಲ್ಲಿ ಭಾಗವಹಿಸ್ತಿದ್ದೆ. ನಮಸ್ತೆ ಸದಾವಸ್ಥಲೆ ಮಾತ್ರ ಇದೆಲ್ಲ ಉಂಟಲ್ಲ, ಹೇಳಿದ್ದೆ. ನಾನು ಸಣ್ಣ ಹುಡುಗ, ಅದಕ್ಕೆ ಹೇಳಿದೆ ನಾನು, ಅವರು ರಾಕ್ಷಸರಲ್ಲ, ಅವರಲ್ಲಿ ಎಷ್ಟೋ ಒಳ್ಳೆಯ ಗುಣಗಳುಂಟು, ಮುಸ್ಲಿಮರನ್ನು ಕೂಡ ಅವರು ದ್ವೇಷ ಮಾಡುವುದಿಲ್ಲ ಹೇಳಿ ಹೇಳಿದಾರ. ಅವರ ಮುಖ್ಯಸ್ಥರು ಯಾರು? ಅವರ R S S Mohan Bhagwat ಎಲ್ಲಿ ಆದರೂ ಹೇಳಿದಾರ?
Mohan Bhagwat.
ಹೇಳಿದಾರ? ಆ ಮನುಷ್ಯ ಹೇಳಿಲ್ಲ, ಹೇಳುವುದಿಲ್ಲ ಇವರೇ. ಅದು ನಮ್ಮ ಸಂಸ್ಕೃತಿ, ನಮ್ಮ ದೇಶ ಹಾಗೆ ನಡೆದುಕೊಂಡು ಬಂದಿದೆ. ಅದಕ್ಕೆ ಎಲ್ಲ ಪರದೇಶದವರು ಇಲ್ಲಿಗೆ ಬರುವುದು. ಈ ಭಾರತ ಎಲ್ಲರನ್ನೂ ಒಟ್ಟಿಗೆ ಕೊಂಡು ಹೋಗುವಂತ ಭಾರತ. ಟೀಕೆ ಮಾಡುವವರು ಮಾಡಲಿ, ಆ ಮನುಷ್ಯನಲ್ಲಿ ಕೂಡ ಒಳ್ಳೆಯ ಗುಣಗಳುಂಟು. ಇನ್ನೊಂದು ಹೇಳ್ತೇನೆ ನಿಮಗೆ ನಾನು, ನಮ್ಮ ದೇವಸ್ಥಾನಕ್ಕೆ ಬಂದಾಗ ಇಲ್ಲಿ ಅವರ ಹೆಂಡತಿಗೆ ಅವರ ಕಾಲಿಗೆ ಅಡ್ಡ ಬಿದ್ದೆ ನಾನು. ಯಾಕೆ ಗೊತ್ತಾ? ಮಾತೃದೇವೋಭವ. ಬ್ರಾಹ್ಮಣ ಹೆಂಗಸು ಪೂಜಾರಿ ಯಾಕೆ ಮ ಅಡ್ಡ ಬಿದ್ದ ಅಂತ ಹೇಳಿದರು. ಹೌದು, ಬೀಳ್ತೇನೆ ನಾನು. ಆ ತಾಯಿಯಲ್ಲಿ ದೊಡ್ಡ ಗುಣ ಇದೆ. ಅದಕ್ಕೆ ಪ್ರಭಾಕರ ಭಟ್ರು ಯಾಕೆ ಬರ್ತಾರೆ ಇಲ್ಲಿಗೆ? ಅವರ ಜಾತಿಯ ದೇವಸ್ಥಾನ ಇದು, ಪ್ರತಿ ಸಲ ಬರ್ತಾರೆ, ಮಾದರಿಯಾಗಿ ಕೆಲಸ ಮಾಡ್ತಿದ್ದಾರೆ. ಹೌದು, ಅವರನ್ನು ಹೊಗಳ್ತೇನೆ ನಾನು. ಯಾರು ಕೂಡ ಮಾಡಿದ್ರು ಕೂಡ ಹೊಗಳ್ತೇನೆ, ಒಳ್ಳೆಯ ಕೆಲಸ ಮಾಡಿದವರನ್ನು ಹೊಗಳ್ತೇನೆ ನಾನು. ಪ್ರಭಾಕರ ಭಟ್ರನ್ನು ಹೊಗಳಿದೆ, ಇನ್ನೂ ಕೂಡ ಹೊಗಳ್ತೇನೆ. ಎಷ್ಟವರೆಗೆ ಅವರು ಒಳ್ಳೆಯ ಕೆಲಸವನ್ನು ಮಾಡ್ತಾರೆ ಅಷ್ಟವರೆಗೆ ಹೊಗಳ್ತೇನೆ. ಯಾರಿಗೆ ಕೋಪ ಬರಲಿ, ಯಾರು ನನಗೆ ಬೈಲಿ, ಅದನ್ನು ಗಮನಕ್ಕೆ ತರುವುದಿಲ್ಲ ನಾನು.
ShankhaNada ರಾಷ್ಟ್ರಪೂಜೆಗಾಗಿ.